ಮೇಡಮ್ ನಮಸ್ತೆ ಮೇಡಮ್.
ಹಾಕ್ಬಿಡಿ ಸರ್, ದಯವಿಟ್ಟು ಅದನ್ನ ಆಫ್ ಮಾಡಿ.
ಅಲ್ಲ ಮೇಡಮ್, ನೀವು ನೀವು ಇಂಟರ್ವ್ಯೂ ನೀವು ಇಂಟರ್ವ್ಯೂ ಕೊಟ್ಟಿದ್ರಲ್ಲ,
ಎಂಟ್ರಿ ಕೊಟ್ಟಿರೋದನ್ನ ನೀವ್ ಯಾಕೆ ಹಾಕಿದ್ರಿ? ನಾನ್ ಹೇಳಿದ ಹಾಕಕ್ಕೆ.
ಅಲ್ಲ ನೀವು ಹಾಕಿ ಅಂತ ತಾನೆ.
ನೀವ್ ಏನ್ ಹೇಳಿದ್ರು? ನಿಮ್ಮ ಹತ್ರ ನಾನು ಹಾಕಿ ಅಂತ ಎಲ್ಲೂ ಹೇಳಿಲ್ಲ ಅಲ್ವಾ?
ಅಲ್ಲ ತಾವು ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ಹಾಕದೆ ಮೇಡಮ್, ಅಷ್ಟೇ, ಬೇರೆ ಏನಿಲ್ಲ.
ಯಾ ನಾನು ಹೇಳಿಲ್ಲ ಸರ್, ನಾನು ಹೇಳಿಲ್ಲ. ನೀವ್ ಯಾಕೆ ಹಾಕಿದ್ದೀರಾ? ಅದನ್ನ ತೆಗೆದು ಸಾರಿ ಅಂತ ಹಾಕಿಬಿಡಿ.
ಅಲ್ಲ ನೀವು ಇಂಟರ್ವ್ಯೂ ಕೊಟ್ರಲ್ಲ ಮೇಡಮ್.
ಎಂಟ್ರಿ ಕೊಟ್ಟಿರೋದನ್ನ ಹಾಕಿ ಅಂತ ಯಾರು ಹೇಳಿದಾರೆ ನಿಮ್ಗೆ?
ಅಲ್ಲ ಇಂಟರ್ವ್ಯೂ ಮಾಡೋದೇ ಕೊಡಕ್ ಮೇಡಮ್, ಹಾಕಕ್ಕೆ ಮೇಡಮ್.
ಆ ಹಾಕಕ್ಕೆ ಅಂತ ಹೇಳಿದ್ರೆ ನಾನು ಏನ್ ಹೇಳಿದ್ದೀನಿ ಅವ್ರಿಗೆ? ಏನ್ ಹೇಳಿದ್ದೀನಿ?
ಅಲ್ಲ ಮೇಡಮ್, ಈಗ ಇಂಟರ್ವ್ಯೂ ಅಲ್ಲ
ಪ್ಲೀಸ್ ರಾಂಗ್ ರಾಂಗ್ ಬೇಡ. ನಾನು ನಾನು ನಾನೇನು ನಾನು ನಿಮ್ಮ ಇದನ್ನ ಇದು ಮಾಡ್ಕೊಂಡು ನಾನು ರಾಂಗ್ ಆಗಿ ನಾನು ಸಾಯ್ಬೇಕಾಗುತ್ತೆ. ದಯವಿಟ್ಟು ನಿಮ್ಮ ಇದನ್ನ ನಾನು ತಗೊಂಡು ನಾನು ಬೇಡ.
ಅಲ್ಲ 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 ಮೇಡಮ್, ತಾವು
ನಾನು ಎಂಟ್ರಿ ಕೊಟ್ಟಿರೋದು ಹಾಕಿ ಅಂತ ಕೊಡ್ಲಿಲ್ಲ. ನಾನು ಎಸ್ I ಟಿಗೆ ಹೋಗಿ ಬಂದ ಮೇಲೆ ಹಾಕಿ ಅಂತ ಹೇಳಿರೋದು.
ಓ ಎಸ್ ಐ ಟಿಗೆ ಹೋಗಿ ಬಂದ್ಮೇಲೆ ಹಾಕ್ಬೇಕಂತನಾ?
ಪ್ಲೀಸ್
ಅದನ್ನ ಹಂಗಾರೆ ಸ್ಟಾಪ್ ಮಾಡ್ತೀನಿ ಬಿಡಿ ಮೇಡಮ್. ಹಂಗಾರೆ
ಯಾಕೆ ಹಾಕಿದ್ದೀರಾ ನೀವು? ನಂದು ಫೋನ್ ಮೇಲೆ ಫೋನ್ ಬರ್ತಾ ಇದೆ.
ಯಾರು ಮಾಡ್ತಿರೋದು ಮೇಡಮ್ ತಮಗೆ?
ಈ ರೀತಿ ಪ್ರಪಗಂಡ ಮಾಡ್ತಾ ಇದ್ದೀರಿ.
ಅಲ್ಲ ಪ್ರೊಪಗಂಡ ಅಲ್ಲ ಮೇಡಮ್,
ನ್ಯಾಷನಲ್ ಟಿವಿ ಅವರು ಫೋನ್ ಮೇಲೆ ಫೋನ್ ಮಾಡ್ತಾರೆ. ಹಾ, ನಾನ್ ಏನ್ ಹೇಳಿದೀನಿ?
ನ್ಯಾಷನಲ್ ಟಿವಿ ಅಲ್ಲ. ಹಾಂ
ನಾನ್ ಏನ್ ಏನಿದೆ ನಾನು ಅದನ್ನ ಒಂದು ನಿಮಿಷ ನಾನು ಒಪ್ಕೊಳ್ಳೋದು ಬಿಡೋದು ಅದು ಆಮೇಲೆ.
ಮೇಡಮ್, ಅದರಲ್ಲಿ ತಾವು ಒಪ್ಕೊಂತಿರಲ್ಲ ಮೇಡಮ್ ನೀಟಾಗೆ.
ಅದು ನೀವ್ ಈಗ ಯಾಕೆ ಹಾಕಿದ್ರಿ?
ಹಾಂ
ಫಸ್ಟ್ ಆಫ್ ಆಲ್ ನೀವು ಯಾಕೆ ಹಾಕಿದ್? ನನ್ನ ಪರ್ಮಿಷನ್ ತಗೊಳ್ಬೇಕಲ್ವಾ?
ಅಲ್ಲ ಮಾತಾಡಿದ್ರು ತಾವೇ ಅಲ್ವಾ ಮೇಡಮ್?
ನಾನ್ ಮಾತಾ ನಾನ್ ಮಾತಾಡಿದ್ವಲ್ಲ, ನಾನೇ ಮಾತಾಡಿದೀನಿ ಅಂತ ಹೇಳೋದಕ್ಕೆ ನೀವು ಹೇಗೆ ಹಾಕಿದ್ರು? ನಾನು ಏನ್ ಹೇಳಿದೀನಿ ಅವ್ರಿಗೆ? ಹೇಳಿದ್ದು ಎಸ್ I ಟಿಗೆ ಹೋಗಿ ಬಂದ ಮೇಲೆ ಹಾಕಿ, ಏನಿದೆ ನಾನು ಅದನ್ನ ಅಲ್ಲಿ ನಾನು ಮಾತಾಡಿದ ಮೇಲೆ ಅಲ್ಲಿ ಏನ್ ಆಗ್ತದೆ ಏನು ವಿಚಾರ ತಿಳ್ಕೊಂಡು ನಾನು ಮಾತಾಡ್ತೀನಿ ಅಂತ ಹೇಳಿದೆ. ಅದನ್ನ ಹಾಕಿ ಅಂತ ಹೇಳಿದ್ರೆ ನೀವು ಇವಾಗ್ಲೇ ಹಾಕಿ ಬಿಟ್ಟಿದ್ದೀರಲ್ಲ, ಇದು ನಾನು ನನ್ನ ಪರ್ಮಿಷನ್ ತಗೊಳ್ಬೇಕಲ್ವಾ? ನಾನು ಹಾಕಿ ಅಂತ ಅವ್ರು ಏನ್ ಹೇಳಿರೋದು?
ಅಲ್ಲ ಮೇಡಮ್, ತಾವು ಗಿರೀಶ್ ಮಟ್ಟಣ್ಣ
ಸಾರಿ, ನೀವು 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 ಬೇಡ. ಗಿರೀಶ್ ಮಟ್ಟಣ್ಣ ಅದನ್ನೆಲ್ಲ ತೆಗೆದು ಬಿಸಾಕಿ. ನೀವು ಈ- ಈ ರೀತಿ ಮಾಡಿದ್ರೆ ನಾನು ನಿಮ್ಮ ಮೇಲೆ ನಾನು ಆಕ್ಷನ್ ನಾನು ಕೊಡ್ಲೇ ಇಲ್ಲ ಅಂತ ಹೇಳ್ತೀನಿ. ನೀವೇ ತಗೊಂಡ್ ಹೋಗಿದ್ದೀರಿ, ಬಲವಂತವಾಗಿ ನೀವೇ ತಗೊಂಡ್ ಹೋಗಿದ್ದೀರಾ ಅಂತ ಹೇಳ್ಬೇಕಾಗುತ್ತೆ.
ಅಲ್ಲ ಮೇಡಮ್, ನಿಮ್ ಪಕ್ಕ ಕುತ್ಕೊಂಡೇ ಮಾತಾಡ್ಸ್ತೀವಲ್ಲ.
ನೀವೇ ಬಲವಂತ ಬೇಡ. ನೀವು ಬಲವಂತವಾಗಿ ನನ್ನ ಕಾರಲ್ಲಿ ಕೂರ್ಸಿಟ್ಟು ಬಲವಂತವಾಗಿ ಹೇಳಿಕೆ ತಗೊಂಡು ಹೋಗಿದ್ದೀರಿ, ಇಂಥವ್ರ ಹೆಸರು ಹೇಳಿ ಅಂತ ಹೇಳಿದ್ದಾರೆ, ನನ್ನ ಬಲವಂತವಾಗಿ ಇದನ್ನ ಮಾಡಿದ್ದಾರೆ ಅಂತ ನಾನು ಹೇಳ್ಬೇಕಾಗುತ್ತೆ.
ಓ ಸರಿ ಮೇಡಮ್, ಯಾವಾಗ ಹಾಕಲ್ಲ Madam interview?
ಅದು ಬೇಕಾ? ಅಲ್ಲ, ಅದು ಬೇಕಾ?
ಅಲ್ಲ ಬೇಡ ಅದೆಲ್ಲ ಅಲ್ಲ ಮೇಡಮ್, ಯಾವಾಗ ಹಾಕಲ್ಲ ಮೇಡಮ್ ಹಂಗಾರೆ ಇಂಟರ್ವ್ಯೂ?
ನಿಮ್ಮ ಮೇಲೆ ನಾನು ನಾನು ನಿಮ್ಮ ಮೇಲೆ ನಾನು ನನ್ನನ್ನ ಬಲವಂತವಾಗಿ ಕಾರಲ್ಲಿ ಕರ್ಕೊಂಡು ಹೋಗಿ ಕೂರ್ಸಿಟ್ಟು ಬಲವಂತವಾಗಿ ಇಂಥವರ ಹೆಸರನ್ನ ಹೇಳಿ ಅಂತ ಹಾಕಿದ್ದಾರೆ ಅಂತ ಹೇಳ್ಬೇಕಾಗುತ್ತಾ?
ಅಲ್ಲ ಮೇಡಮ್, ಎದುರಿಸ್ತಾ ಇದ್ದೀರಾ ಮೇಡಮ್ ತಾವು ಇಂಟರ್ವ್ಯೂ?
ಬೇಡ, ನಾನು ಹೆದರ್ಸ್ತಾ ಇಲ್ಲ.
ಹಾಂ
ನನ್ನನ್ನ ನನ್ನನ್ನ ಈ ರೀತಿ ಒಂದರಲ್ಲಿ ಆಯ್ತು, ಈಗ ಎಲ್ಲಾ ಚಾನೆಲ್ ಅವರನ್ನು ತೇಜೋವಧೆ ಮಾಡಿದಾಯ್ತು, ಇನ್ನು ನೀವು ನನ್ನನ್ನು ತೇಜೋವಧೆ ಮಾಡ್ತಾ ಇದ್ದೀರಾ. ನಾನು ಏನ್ ಹೇಳಿದೀನಿ, ಏನ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಾಗ್ಲಿಲ್ವಾ? ಆ ಮೇಡಮ್ಗೆ ನಾನು ಹೇಳಿದ್ದೀನಿ.
ಅಲ್ಲ ಮೇಡಮ್, ಏನಂತ ಮೇಡಮ್?
ಆ ನಾನು ಯಾರು ಲೈವ್ ಇದ್ ಮಾಡಿದಾರೆ ಅವ್ರ ಹತ್ರ ನಾನು ಹೇಳಿದ್ದೀನಿ, ಎಸ್ I ಟಿಗೆ ಹೋಗಿ ಬಂದ ಮೇಲೆ ಇದು ಮಾಡಿ ಅಂತ.
ಹಾಂ ಹಾಂ
ಅಲ್ಲಿ ತನಕ ನಾನು ಹೋಗ್ಲಿಲ್ಲ ಇನ್ನು. ಅಷ್ಟು ಬೇಗ ನೀವು ಇದನ್ನ ಮಾಡ್ತಾ ಇದ್ದೀರಲ್ಲ.
ಆ ನಾನ್ ಹೇಳಿರೋದು ಒಂದು, ನೀವು ಮಾಡ್ತಾ ಇರೋದು ಒಂದು.
ಅ- ಅಲ್ಲ ಮೇಡಮ್. ಅಲ್ಲ ಮೇಡಮ್, ಈಗ ಅತ್- ಅಲ್ಲಲ್ಲ ಅಲ್ಲ ಮೇಡಮ್, ತಾವು ಇಂಟ್ರ್ಯೂ ಕೊಟ್ರಲ್ಲ ಮೇಡಮ್, ಅದಕ್ಕೋಸ್ಕರ ನಾವು ಹಾಕ್ಬೋದು ಅಂತ ಅನ್ಕೊಂಡ್ವಿ ಮೇಡಮ್.
ತಪ್ಪಲ್ವಾ ಅದು? ನನ್ನನ್ನ ಕೇಳ್ಬೇಕಲ್ವಾ? ನೋಡಿ, ನನ್ನನ್ನ ನಾನು ಇವಾಗ ಹೇಳ್ತೇನೆ, ಇನ್ನು ಯಾರಾದ್ರೂ ಕೇಳಿದ್ರೆ ನನ್ನ ನನ್ನನ್ನ ಬಲವಂತವಾಗಿ ಹೋಗಿ ಕೂರ್ಸ್ಕೊಂಡು ಇಂಥವ್ರ ಹೆಸರು ಹೇಳಕ್ ಹೇಳಿದ್ರು, ಈ ರೀತಿ ಹೇಳಕ್ ಹೇಳಿದ್ರು ಅಂತ ನಾನು ಹ- ಇನ್ನು ಮುಂದೆ ಯಾವ ಚಾನೆಲ್ ನವ್ರು ಕೇಳಿದ್ರು ನನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ ಕಾರಲ್ಲಿ ಕೂರ್ಸಿಟ್ಟು ಬಲವಂತವಾಗಿ ಕರ್ಕೊಂಡು ಹೋಗಿ ನಿಮ್ಮ ಮರ್ಯಾದೆ ನೀವೇ ಹಾಳು ಮಾಡ್ಕೊಳ್ತೀರಾ.
ಅ- ಅಲ್ಲ ಮೇಡಮ್, ಈಗ ಬಲವಂತ ಕರ್ಕೊಂಡು ಹೋದ್ರೆ ನೀವು ಇಲ್ಲ.
ನಿಮ್ಮ ಮರ್ಯಾದೆ, ಒಂದು ನಿಮಿಷ, ನಿಮ್ಮ ಮರ್ಯಾದೆ ನೀವೇ ಹಾಳು ಮಾಡ್ಕೊಳ್ತೀರಾ ನಾನು ಸ್ಟೇಟ್ಮೆಂಟ್ ಕೊಟ್ಟೆ ಅಂದ್ರೆ.
ಅಲ್ಲ, ಈಗ ತಾವು ಏನು ಹ್ಞೂ.
ಅದು ಬೇಕು ಅದು ಒಂದು ನಿಮಿಷ. ನಿಮಗೆ ನಾನು ಹೇಳಿದಿನ, ನನ್ನ ಹತ್ರ ಮಾತು ತಗೊಂಡಿದ್ದೇನು?
ಹಾಂ.
ಅವರು ನನ್ನ ಹತ್ರ ಮಾತು ತಗೊಂಡಿದ್ದು ಎಸ್ ಐ ಟಿಗೆ ಹೋಗಿ ಬಂದ ಮೇಲೆ ಹಾಕ್ ಹಾಕ್ ಅಂತ ಹೇಳಿರೋದು.
ಓಕೆ, ಅಲ್ಲ ಮೇಡಮ್.
ಆ, ಅದನ್ನ ನೀವಾಗ್ಲೇ ಇವಾಗ್ಲೇ ಒಂದು ನಿಮಿಷ, ಇವಾಗ್ಲೇ ಯಾಕೆ ಹಾಕಿದ್ದೀರಾ ನೀವು?
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.